ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಶ್ರೀ ಬಸವ ಟಿವಿ ವೀಕ್ಷಕರಿಗೂ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಇದೇ ಜಾಗದಲ್ಲಿ ಸೂರ್ಯ ನಮಸ್ಕಾರ ಬಗ್ಗೆ ಹೇಳಿದ್ವಿ. ಆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಪ್ರಯೋಜನನೂ ಹೇಳಿದ್ವಿ. ಆದರೆ ಯಾವಾಗ ಉಸಿರು ತಗೋಬೇಕು, ಯಾವಾಗ ಉಸಿರು ಬಿಡಬೇಕು ಅನ್ನೋ ವಿಷಯ ಹೇಳಿರಲಿಲ್ಲ. ಇವತ್ತು ಅದನ್ನು ನಿಮಗೆಲ್ಲ ತಿಳಿಸ್ತಾ ಇದ್ದೇವೆ. ಮುಂಬಾಗುವ ಆಸನಗೆಲ್ಲ ಬಗ್ತಾ ಇರಬೇಕು ಉಸಿರು. ಉದಾಹರಣೆಗೆ ಮೊದಲು ನಮಸ್ಕಾರ ಸ್ಥಿತಿ ಅಂತ ಹೇಳಿದ್ವಿ. ಆಗ ಉಸಿರು ತಗೋಬೇಕು. ಊರ್ಧ್ವ ಅಂತ ಹೇಳಿದ್ವಿ, ಹಿಂದಕ್ಕಾಯ್ತು. ಆಗ ಉಸಿರು ನಿಲ್ಲಿಸಬೇಕು. ನೆಕ್ಸ್ಟು ಹಸ್ತಪಾದಾಸನ ಅಂತ ಹೇಳಿದ್ವಿ. ಆವಾಗ ಉಸಿರು ಬಿಡ್ತಾ ಇರಬೇಕು ಮತ್ತು ಮಂಡಿಗೆ ಹಣೆಯನ್ನು ಮುಟ್ಟಿಸ್ಬೇಕು ಅದನ್ನು. ನೆಕ್ಸ್ಟು ಏಕಪಾದ ಪ್ರಸರಣಾಸನ ಅಂತ ಹೇಳಿದ್ವಿ. ಅಂದರೆ ಒಂದು ಕಾಲನ್ನು ಹಿಂದೆ ಚಾಚೋದು, ಆಗ ಉಸಿರನ್ನು ತೆಗೆದುಕೊಳ್ಳಬೇಕು. ನೆಕ್ಸ್ಟು ದ್ವಿಪಾದ ಪ್ರಸರಣಾಸನ ಅಂತ ಹೇಳಿದ್ವಿ. ಆಗ ಉಸಿರನ್ನು ನಿಲ್ಲಿಸಬೇಕು, ಹೋಲ್ಡಿಂಗ್ the breath, Kumbhaka. Next ಭೂಧರಾಸನ ಅಂದ್ವಿ, ಉಸಿರನ್ನು ಹೊರ ಹಾಕಬೇಕು. ಸಾಷ್ಟಾಂಗ ಪ್ರಣಿಪಾದಾಸನ ಅಂದ್ವಿ, ಹಿಂದೆ ಹೋದಾಗ ಉಸಿರು ತೆಗಿಬೇಕು, ಮುಂದೆ ಬಂದಾಗ ಉಸಿರು ಬಿಡಬೇಕು, ಹಣೆಯನ್ನು ಮುಟ್ಟಿಸ್ಬೇಕು, ಎದೆಯನ್ನು ಮುಟ್ಟಿಸ್ಬೇಕು, ಮಂಡಿಗಳನ್ನು ಮುಟ್ಟಿಸ್ಬೇಕು, ಹಸ್ತ ಮತ್ತು ಕಾಲಿನ ಉಂಗುರಗಳು. ಆಮೇಲೆ ಭುಜಂಗಾಸನ ನೆಕ್ಸ್ಟು, ಉಸಿರನ್ನು ತೆಗೆದುಕೊಳ್ಳಬೇಕು. ಮತ್ತು ಭೂಧರಾಸನ, ಉಸಿರನ್ನು ಹೊರ ಹಾಕಬೇಕು. ಏಕಪಾದ ಪ್ರಸರಣಾಸನ, ಉಸಿರನ್ನು ತೆಗೆದುಕೊಳ್ಳಬೇಕು. ಹಸ್ತಪಾದಾಸನ, ಉಸಿರನ್ನು ಹೊರಹಾಕುತ್ತಾ ಮಂಡಿಗೆ ಹಣೆಯನ್ನು ಮುಟ್ಟಿಸುವುದು. ನಮಸ್ಕಾರಾಸನ, ಉಸಿರನ್ನು ತೆಗೆದುಕೊಳ್ಳುವುದು. ಇದು ಉಸಿರಾಟದ ನಿಯಮ. ಈ ಉಸಿರಾಟದ ನಿಯಮ ಸಹಿತ ಮಾಡಿದ್ರೆ ಬೆನಿಫಿಟ್ಟು ಜಾಸ್ತಿ, ಉಪಯೋಗಗಳು ಜಾಸ್ತಿ, ಲವಲವಿಕೆಯಿಂದ ಇರ್ಬೋದು. ಹಿಂಭಾಗುವಾಸನ, ಮುಂಗಾಸನ ಎಲ್ಲ ಬರುತ್ತೆ ಇದರಲ್ಲಿ. ಆಸನಗಳು ಮತ್ತು ಪ್ರಾಣಾಯಾಮದ ಜೋಡಣೆಯ ಸೂರ್ಯ ನಮಸ್ಕಾರ, ಸನ್ ಸ್ಯಾಲ್ಯೂಟೇಷನ್ ಅಂತಾರೆ ಇಂಗ್ಲೀಷಲ್ಲಿ. ಬೆಳಿಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡಿದ್ರೆ ಲವ್ ಇಡೀ ದಿವಸ ಲವಲವಿಕೆಯಿಂದ ಇರ್ಬೋದು. ಆದ್ದರಿಂದ ಸೂರ್ಯ ನಮಸ್ಕಾರಕ್ಕೆ ಹೆಚ್ಚು ಪ್ರಾಶಸ್ತ್ಯ ಪ್ರತಿಯೊಬ್ಬರೂ ಕೂಡ ಕೊಡಲೇಬೇಕು. ನಾವಂತೂ ಪ್ರತಿನಿತ್ಯನೂ ಸೂರ್ಯ ನಮಸ್ಕಾರ ಮಾಡೇನೆ ಮಿಕ್ಕಿದ ಆಸನಗಳು, ನಂತರ ಪ್ರಾಣಾಯಾಮ, ನಂತರ ಅಡ್ವಾನ್ಸ್ ಆಸನಗಳು, ನಂತರ ಶಾಂತಿ ಮಂತ್ರ ಹೇಳ್ತೇವೆ ನಾವು. ಆರೋಗ್ಯವೇ ಭಾಗ್ಯ, ಹೆಲ್ತ್ is wealth.
ಆರೋಗ್ಯ ಇದ್ದರೆ ನಾವು ಏ ಕೆಲಸ ಬೇಕಾದ್ರೂ ಮಾಡ್ಬೋದು. ಕೋಟ್ಯಾಂತರ ರೂಪಾಯಿ ಆಸ್ತಿ ಇದ್ದು ಆರೋಗ್ಯವಿದ್ದರೆ ಏನು ಪ್ರಯೋಜನ? ಡಾಕ್ಟ್ರ್ ಹೇಳ್ತಾರೆ ಅದು ತಿನ್ನಬೇಡಿ, ಇದು ತಿನ್ನಬೇಡಿ, ಹಣ್ಣು ತಿನ್ನಬೇಡಿ, ಅನ್ನ ಊಟ ಮಾಡಬೇಡಿ, ಇದೆಲ್ಲ ಹೇಳ್ತಿರ್ತಾರೆ. ಆರೋಗ್ಯವಾಗಿದ್ದರೆ, ಲವಲವಿಕೆಯಿಂದಿದ್ರೆ ಯಾವ ಆಹಾರ ಬೇಕಾದ್ರೂ ತಗೋಬೋದು. ಸಾತ್ವಿಕ ಆಹಾರ, ರಾಜಸಿಕ ತಾಮಸಿಕ ಆಹಾರ ಅಲ್ಲ. ಅವು ಬೇಗ ಜೀರ್ಣ ಬರುವಂಥದ್ದಲ್ಲ. ಆದ್ದರಿಂದ ಯಾವುದು ಈಸಿಯಾಗಿ ಡೈಜೆಸ್ಟ್ ಆಗುತ್ತೋ ಅಂಥ ಆಹಾರನ ಮಾತ್ರ ತಗೋಬೇಕು. ಆಹಾರದ ಬಗ್ಗೆ ಹೇಳೋದು ಇನ್ನೂ ಬಹಳ ಇದೆ, ಮುಂದಿನ ಸಂಚಿಕೆಯಲ್ಲಿ ಹೇಳ್ತಾ ಹೋಗೋಣ. ಈಗ ಕೆಲವು ಸುಲ ಸರಳವಾದ ಆಸನಗಳನ್ನು ಮಾಡೋಣ. ಯಾಕೆಂದರೆ ನಾವೇನೋ ಮೂವತ್ತಾರು ವರ್ಷದಿಂದ ಯೋಗಾಸನ ಮಾಡ್ತಾಯಿದ್ದೀವಿ, ಕಠಿಣವಾದ ಆಸನಗಳು ಮಾಡ್ತೀವಿ ನಾವು. ಆದರೆ ಮೊದಲೇ ಕಠಿಣ ಆಸನ ಮಾಡಿದ್ರೆ ಹೊಸದಾಗಿ ಶುರುವಾದವ್ರಿಗೆ ಏನಪ್ಪ ಇಂಥ ಕಠಿಣ ಆಸನ ನಾವು ಮಾಡೋಕ್ಕಾಗುತ್ತಾ, ವಯಸ್ಸಾಗಿದೆ ಇವತ್ತು ಅರುವತ್ತು ಅಂಥವ್ರ ಆಸನನೇ ಮಾಡಲ್ಲ. ಅದನ್ನು ಸರಳವಾದ ಆಸನ ಮಾಡೋಣ, ಆರೋಗ್ಯಕ್ಕಾಗಿ ಮತ್ತು ಲವಲವಿಕೆಗಾಗಿ ಮತ್ತು ಉತ್ಸಾಹಕ್ಕಾಗಿ. ಕಾಲು ಚಾಚೋಣ ಈ ಥರ. ಇದು ಸಮದಂಡಾಸನ ಅಂತ ಕರಿತೀವಿ. ಎಲ್ ಶೇಪ್ ಥರ ಇರುತ್ತೆ ಇದು ಸಮದಂಡಾಸನ. ಇದರಲ್ಲಿ ಕೆಲವು ನಿಮಿಷಗಳ ಕಾಲ ಇರಬೇಕು ಈ ಥರ. ಆಗ ಕಾಲಿನ ಪೆಡಸುತನ, ಕೈಯಿನ ಪೆಡಸುತನ ಎಲ್ಲ ಹೋಗುತ್ತೆ. ಲವಲವಿಕೆಯಿಂದ ಇರ್ಬೋದು ಇಡೀ ದಿವಸ ಲವಲವಿಕೆಯಿಂದ, ಇಂಥ ಒಂದು ಸರಳವಾದ ಆಸನದಿಂದಲೇ ಕೂಡ. ನೆಕ್ಸ್ಟು ಮಾಡುವ ಆಸನ ಪಶ್ಚಿಮೋತ್ತಾನಾಸನ ಅಂತ ಕರಿತೀವಿ. ಫಾರ್ವರ್ಡ್ ಬೆಂಡಿಂಗ್, ಮುಂಬಾಗುವ ಆಸನ. ಇದು ಅನೇಕ ಬೆನಿಫಿಟ್ ಉಂಟು, ಉಪಯೋಗ ಉಂಟು. ಇದರಿಂದ ಗ್ಯಾಸ್ಟ್ರಿಕ್ ಟ್ರಬಲ್ ಹೋಗುತ್ತೆ, ಜೀರ್ಣಶಕ್ತಿ ಚೆನ್ನಾಗಿ ಬರುತ್ತೆ, ಬಿ ಪಿ ಶುಗರು ಇರೋರು ಸಹ ಮಾಡ್ಬೋದು. ಅಂದರೆ high B P high sugar ಇರೋರಲ್ಲ, ಮಿಕ್ಕಿದವರೆಲ್ಲ ಮಾಡ್ಬೋದು, ಏನೂ ತೊಂದರೆ ಆಗೋದಿಲ್ಲ. ಇದನ್ನು ಕೈ ಎತ್ತಬೇಕು ಮೇಲೆ, ಉಸಿರನ್ನು ಹೊರ ಹಾಕುತ್ತಾ ಹೆಬ್ಬೆರಳು ಹಿಡ್ಕೊಂಡು ಹಣೆಯನ್ನು ಮಂಡಿಗೆ ಮುಟ್ಟಿಸುವುದು. ಮತ್ತು ಮೊಣಕೈ ಕೂಡ ನೆಲಕ್ಕೆ ಮುಟ್ಟಿಸಿರಬೇಕು. ಇದು ಒಂದು ದಿವಸದಲ್ಲಿ ಎರಡು ದಿವಸದಲ್ಲಿ ಬರುವಂಥದ್ದಲ್ಲ. ಇದು ನನಗೇನೆ ಆರು ತಿಂಗಳು ಬೇಕಾಯಿತು ಇದು ಈ ಆಸನ ಪರಿಪೂರ್ಣವಾಗಿ ಮಾಡಬೇಕಾದ್ರೆ. ಆದರೆ ಕೆಲವರಿಗೆ ಒಂದೇ ದಿವಸದಲ್ಲಿ ಆಗಬಹುದು, ಯಾಕೆಂದರೆ ಅವರ ದೇಹ ಪ್ರಕೃತಿ ಆ ಥರ ಇರುತ್ತೆ. ಎಲ್ಲರಿಗೂ ಅದು ಸಾಧ್ಯ ಆಗಲ್ಲ. ಆರು ತಿಂಗಳಾದರೆ ಅಲ್ಲದೇ ಇದ್ದರೆ ಒಂದು ವರ್ಷ ಆಗಲಿ ಮಾಡಲೇಬೇಕು ಅಂತ ದೃಢ ಸಂಕಲ್ಪ ಮಾಡಬೇಕು, ಸಾಧ್ಯ. ಎವ್ರಿಥಿಂಗ್ is possible provided ನಮ್ಮ ಎಫರ್ಟ್ಸ್ ಇರಬೇಕು, ಸಾಧನೆ ಇರಬೇಕು. ಸಾಧನೆಯಿಂದ ಸಿದ್ಧಿ. ಒಂದೇ ದಿವಸಕ್ಕೆ ಯಾವುದು ಬರೋಲ್ಲ. ಇದಕ್ಕೆ ಪಶ್ಚಿಮೋತ್ತಾಸನ ಅಂತ ಕರಿತೀವಿ. ಇದಕ್ಕೆ ಮಂತ್ ಮತ್ತೊಂದು ಹೆಸರಿದೆ, ಬ್ರಹ್ಮಚರ್ಯಾಸನ ಅಂತಲೂ ಕರೀತಾರೆ ಆಸನಕ್ಕೆ. ಇನ್ನೂ ಒಂದು ಹೆಸರಿದೆ ಇದಕ್ಕೆ, ಉಗ್ರಾಸನ ಅಂತಾನೂ ಕರೀತಾರೆ.
ಸಾಮಾನ್ಯವಾಗಿ ಪಶ್ಚಿಮೋತ್ತಾಸನ ಅಂತ ಕರೆಯೋದು ಇದು. ಅನೇಕ ರೋಗಗಳು ಹೋಗುತ್ತೆ. ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು, ಮಲ್ಲಾಡಿ ರಾಘವೇಂದ್ರ ಸ್ವಾಮಿಗಳು, ಅವ್ರು ಹೇಳೋರು ಪಶ್ಚಿಮೋತ್ತಾಸನ ಮಾಡಿದ್ರೆ ಅನೇಕ ವಿಧವಾದ ಉಪಯೋಗ ಉಂಟು, ಪ್ರತಿ ದಿವಸನೂ ತಪ್ಪದೇ ಮಾಡಿ ಪಶ್ಚಿಮೋತ್ತಾಸನ ಅಂತ ಅವ್ರು ಹೇಳೋರು. ನಾವು ಅಷ್ಟೇ ಏ ಬೇಕಾದಷ್ಟು ನಾವು ನೂರಾರು ಆಸನ ಕಲ್ ನೂರ ಇಪ್ಪತ್ತು ಆಸನ ಕಲ್ತಿದ್ದೀವಿ ನಾವು. ಆದರೆ ಮೊದಲು ಮೊದಲು ಹೊಸಬರಿಗೆ ಸರಳವಾದ ಆಸನನೇ ಹೇಳ್ಕೊಡ್ತೀವಿ. ಆಮೇಲೆ ಆಮೇಲಿಂದ ಕಠಿಣವಾದ ಆಸನಗಳು, ಅಡ್ವಾನ್ಸ್ ಆಸನ, ಕ್ಲಿಷ್ಟಕರವಾದ ಆಸನಗಳು ಆನಂತರ ಹೇಳ್ಕೊಡ್ತೀವಿ. ಮೊದಲು ಮೊದಲು ಸರಳವಾದ ಆಸನನೇ ಹೇಳ್ಕೊಡೋದು. ಪಶ್ಚಿಮೋತ್ತಾಸನ ಆದ ನಂತರ ಪೂರ್ವೋತ್ತಾನಾಸನ ಮಾಡಬೇಕು. ಪೂರ್ವೋತ್ತಾನಾಸನ ಕ್ರಮ: ಪಾದಗಳು ನೆಲಕ್ಕೆ, ಒಂದು ಸಮಯ ಆಗದೇ ಇದ್ದರೆ ನೆಲದ ಕಡೆಗೆ ಪಾದಗಳು ತಿರುಗಿಸ್ಬೇಕು, ಬಾಡಿ ಎತ್ತಬೇಕು, ಲಿಫ್ಟ್ ಮಾಡಬೇಕು, ಹಿಂದೆ ನೋಡಬೇಕು. ಇದು ಪೂರ್ವೋತ್ತಾನಾಸನ. ಕಾಲಿನ ಪೆಡಸುತನ, ಕೈಗಳ ಪೆಡಸುತನ ಎಲ್ಲ ಹೋಗುತ್ತೆ ಈ ಆಸನ ಮಾಡೋದ್ರಿಂದ. ವಯಸ್ಸಾಯಿತು ಆಯಿತು ಆಯಿತು ಅಂದರೆ ಅಯ್ಯೋ ಜೋಮ್ ಹಿಡ್ಕೊಳ್ತು, ಅಯ್ಯೋ ಕಾಲೆತ್ತಕ್ಕಾಗಲ್ಲ ಅಂತೆಲ್ಲ ಹೇಳ್ತಿರ್ತಾರಲ್ಲ ಕೆಲವರು. ಫಿಸಿಯೋಥೆರಪಿಯಿಂದ ನೀವು ಹಾಸ್ಪಿಟ್ಲಲ್ಲಿ ನೋಡಿರ್ಬೋದು, ಒಂದು ಸೆಕ್ಷನ್ ಇರುತ್ತೆ, ಅಲ್ಲಿ ಇದನ್ನೇ ವ್ಯಾಯಾಮ ಮಾಡಿಸೋದು, ಇದೆಲ್ಲ ಕೂಡ ಸರಳವಾದ ಆಸನ, ಕೈ ಎತ್ತೋದು ಮೇಲಕ್ಕೆ, ರೊಟೇಷನ್ ಮಾಡೋದು, ಇದೆಲ್ಲ ಮಾಡೋದು. ಈ ಆಸನ ಮಾಡೋದ್ರಿಂದ ಮತ್ತು ಕೆಲವು ಸರಳವಾದ ಆಸನಗಳು ಮಾಡೋದ್ರಿಂದ ಸಹ ಯಾವ ಫಿಸಿಯೋಥೆರಪಿ, ಇದೇ ಸೇರಿಯೋ ಫಿಸಿಯೋಥೆರಪಿ ಯಾವ ಹಾಸ್ಪಿಟ್ಲಿಗೂ ಹೋಗಲೇಬೇಕಾದ್ದಿಲ್ಲ. ಸರಳ ಎಷ್ಟೋ ಜನ ಡಾಕ್ಟ್ರುಗಳೇ, ನನಗೆ ನಾಲ್ಕು ಜನ ಡಾಕ್ಟ್ರುಗಳೇ ಇದ್ದಾರೆ ಶಿಷ್ಯರು, ಆಯುರ್ವೇದಿಕ್ ಡಾಕ್ಟ್ರುಗಳು ಇದ್ದಾರೆ ನನ್ನ ಹತ್ರ, ಬಿ ಎ ಎಮ್ ಎಸ್ ಮಾಡಿರೋರು ಇದ್ದಾರೆ. ಅವರು ಡಾಕ್ಟ್ರೇ ಆದರೂ ಯೋಗಕ್ಕೆ ಬರ್ತಾರೆ, ಯಾಕೆಂದರೆ ಯೋಗದಲ್ಲಿ ಅಂಥ ಬೆನಿಫಿಟ್ ಉಂಟು, ಆದ್ದರಿಂದ ಎಲ್ಲರೂ ಬರ್ತಾರೆ. ಈಗ ಈಗ ನೆಕ್ಸ್ಟು ಸರಳವಾದ ಆಸನ, ಮತ್ತೊಂದು ಆಸನ ಹೇಳ್ಕೊಡ್ತೀನಿ ಮಾಡಿ. ಅನಂತ ಆಸನ ಅಥವಾ ಅನಂತ ಶಯನಾಸನ ಅಂತಲೂ ಕರೀತಾರೆ ಇದಕ್ಕೆ. ಇದರ ಮಲ್ಕೊಳ್ಳಿ, ಈ ಕೈಗಳನ್ನ ಈ ಥರ ಇಡಿ, ತಲೆ ಕೊಟ್ಕೊಳ್ಳಿ ಈ ಥರ. ಕೆಳಗಡೆ ಕಾಲು ಮತ್ತು ಮೇಲ್ಗಡೆ ಕಾಲು ಎರಡು ನೇರ ಮಾಡಿ ನಿಧಾನವಾಗಿ ಕಾಲುಗಳನ್ನು ಕೆಳಗಿಳಿಸಿ ನಿಧಾನವಾಗಿ ಮೇಲೆ ಎದ್ದೇಳೋಣ.
ಈ ಆಸನ ಮಾಡೋದ್ರಿಂದ ಸಹ ಪೆಡುಸುತನ, ಸ್ಟಿಫ್ನೆಸ್, ಜಡತ್ವ ಎಲ್ಲ ಹೋಗುತ್ತೆ ಇದು ಕೂಡ. ನೆಕ್ಸ್ಟ್ ಮಾಡುವ ಆಸನ ಆಕರ್ಣ ಧನುರಾಸನ. ಅಂದರೆ ಒಂದು ಕಾಲು ಹೆಬ್ಬೆರಳನ್ನು ಈ ಥರ ಹಿಡ್ಕೊಂಡು ಮತ್ತೊಂದು ಕಾಲು ಹೆಬ್ಬೆರಳನ್ನು ಈ ಥರ ಹಿಡ್ಕೊಂಡು ಕಿವಿಯಿಂದ ಆಚೆಗೆ ಅಥವಾ ಕಿವಿ ಹತ್ತಿರ ಬರಬೇಕು. ನಿಧಾನವಾಗಿ ಕೆಳಗೆ ಬಿಡೋಣ. ಇದು ಅಷ್ಟೇ, ಕಾಲಿನ ಪಿಡಿಸುತನ ಎಲ್ಲ ಹೋಗುತ್ತೆ, ಇದು ಸ್ಟಿಫ್ನೆಸ್, ಜಡತ್ವ ಎಲ್ಲ ಹೋಗುತ್ತೆ ಈ ಥರ ಸ್ಟ್ರೆಚ್ ಮಾಡೋದ್ರಿಂದ, ಈ ಥರ ಎಳೆಯೋದ್ರಿಂದ. ಮತ್ತೊಂದು ಕಡೆ ಆಕರ್ಣ ಧನುರಾಸನ. ಮುಂದೆ ಮಾಡುವ ಆಸನ ಧನುರಾಸನ. ಬಿಲ್ಲು, bow pose, B O W, bow pose. ಈ ಥರ ಹೊಟ್ಟೆಯ ಮೇಲೆ ಮಲಗಬೇಕು. ಈ ಥರ ಇಟ್ಕೊಳ್ಳಿ. ಮುಂಭಾಗ ಮತ್ತು ಹಿಂಭಾಗ ಒಟ್ಟಿಗೆ ಎತ್ತಬೇಕು. ಧನುರಾಸನ, ಬಿಲ್ಲನ್ನು ಹೋಲುವ ಆಸನ. ಎಷ್ಟಾದರೆ ಎಷ್ಟು ಮೇಲೆ. ಈ ಆಸನ ಮಾಡೋದ್ರಿಂದ ಸಹ ಪೆಡುಸುತನ ಹೋಗುತ್ತೆ. ಬೆನ್ನಿಗೆ ಬಹಳ ಅನುಕೂಲ. ವಯಸ್ಸಾದರೂ ಬೆನ್ನು ನೋವು, ಸೊಂಟ ನೋವು ಬರುವುದಿಲ್ಲ. ನೆಕ್ಸ್ಟ್ ಮಾಡುವ ಆಸನ ಶಲಭಾಸನ. ಈ ಥರ ಕುಟ್ಕೊಳ್ಳಿ. ಹಿಂಭಾಗ ಮಾತ್ರ ಎತ್ತಬೇಕು, ಮುಂಭಾಗ ಎತ್ತಬಾರದು. ಶಲಭಾಸನ. ಈ ಆಸನ ಮಾಡಿದ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ಮತ್ತು ಪೆಡುಸುತನ ಹೋಗುತ್ತೆ. ನೆಕ್ಸ್ಟ್ ಮಾಡುವ ಆಸನ ಮೇರುದಂಡಾಸನ. ಮೇರುದಂಡಾಸನ.
ಕಾಲು ಜೋಡಿಸಿ ನಿಧಾನವಾಗಿ ಈ ಥರ ಹಿಂದಕ್ಕೆ ಹೋಗಿ. ಇದು ಸೊಂಟದಿಂದ ಮೇಲ್ಭಾಗ ಮಾತ್ರ ಎತ್ತಬೇಕು. ಬೆನ್ನಿಗೆ ಬಹಳ ಉಪಯೋಗ, ಸ್ಪೈನಲ್ ಕಾರ್ಡ್ ಮತ್ತು ಜೀರ್ಣಶಕ್ತಿಗೂ ಸಹ. ಅಪ್. ಮುಂದೆ ಬಂದಾಗ ಉಸಿರ್ತಾ ಬಿಡಬೇಕು, ಹಿಂದೆ ಹೋದಾಗ ಉಸಿರನ್ನ ನಿಲ್ಲಿಸ್ಬೇಕು. ಕುಮ್ಮಕ್ಕ ಮುಂದೆ ಬಂದಾಗ ಉಸಿರು ಬಿಡ್ತಾ ಇರಬೇಕು. ಈ ತರಹ ಮಾಡಿದ್ರೆ ಬೆನ್ನಿಗೆ ಬಹಳ ಅನುಕೂಲ ಆಗುತ್ತೆ. ಇದು ಒಂದು ಎಂಟು ಹತ್ತು ಸರಿ ಮಾಡಬೇಕು. ಈ ಇದು ಇದನ್ನು ಈ ಆಸನನ ಮೇರುದಂಡಾಸನ ಅಂತ ಕರಿತೀವಿ ಅದಕ್ಕೆ. ನೆಕ್ಸ್ಟು ಮಾಡುವ ಆಸನ ಹಲಾಸನ. ಹಲಾಸನ, plough pose, P L O U G H, ನೇಗಿಲನ್ನು ಹೋಲುವ ಆಸನ. ಮೂವತ್ತು ಡಿಗ್ರಿ ಕಾಲುಗಳಲ್ಲಿ ತೊಡ ಜೋಡಿಸಿ, ಅರವತ್ತು, ತೊಂಬತ್ತು, ಬ್ಯಾಕ್, ಹಿಂದೆ. ಸ್ವಲ್ಪ ಹೊತ್ತು ಹಾಗೆ ಇರ ಇರಬೇಕು. ನಿಧಾನವಾಗಿ ಕಾಲುಗಳನ್ನು ಕೆಳಗಿಳಿಸಬೇಕು. ನಿಧಾನವಾಗಿ, ತಲೆಯನ್ನು ಎತ್ತಬಾರದು. ಸ್ವಲ್ಪ ಹೊತ್ತು ವಿಶ್ರಾಂತಿ, ರಿಲ್ಯಾಕ್ಸೇಷನ್ ಫಾರ್ ಫ್ಯೂ ಮಿನಿಟ್ಸ್.
ನಿಧಾನವಾಗಿ ಕೈಕಾಲುಗಳನ್ನು ಆಡಿಸಿ, ಬಲಹಸ್ತ ಹಿಂದಕ್ಕೆ ಹಾಕಿ, ಎಡಹಸ್ತ ಹೊಟ್ಟೆ ಮೇಲಿಟ್ಟು ಎಡಗಾಲನ್ನು ಈ ಥರ ಬಿಡಿಸಿ ಬಲಮಗ್ಗಲಿಗೆ ನಿಧಾನವಾಗಿ ಹೊರಳಿ ನಿಧಾನವಾಗಿ ಮೇಲೇಳುವುದು. ಹಲಾಸನ ಅಂತ ಕರಿತೀವಿ ಇದನ್ನು. ಇದು ಗ್ಯಾಸ್ಟ್ರಿಕ್ ತುಂಬ ಒಳ್ಳೆಯದು, ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು. ಈ ಆಸನ ಯಾರು ಬೇಕಾದರೂ ಮಾಡ್ಬೋದು, ವಯಸ್ಸು ಅಂತರ ಇಲ್ಲ. ನಾನು ಹಿಂದೆ ನಾನು ಸಂಚಿಕೆಯಲ್ಲಿ ಹೇಳಿದಾಗೆ ಯಾವ ವಯಸ್ಸು ಯುವ ವೃದ್ಧೋ ಅತಿವೃದ್ಧೋ ವಾ ವ್ಯಾಧಿತೋ ದುರ್ಬಲೋ ಅಪಿ ವಾ ಅಭ್ಯಾಸ ಸಿದ್ಧಿ ಮಾಪ್ನೋತಿ ಸರ್ವ ಯೋಗೇಶ್ವರ ತಂದ್ರಿತಃ ಕ್ರಿಯಾಯುಕ್ತ ಸಿದ್ಧಿ ಅಂತ ಹೇಳಿದೆ. ಯಾ ಹಠಯೋಗದಲ್ಲಿ ಬರುವಂಥದ್ದು ಯೋಗಿ ಸಾತ್ಮಾರಾಮ ಸೂರ್ಯ ಅವರು ಹೇಳಿರೋದು, ಪತಂಜಲಿ ಮಹರ್ಷಿಗಳು ಅದನ್ನೇ ಹೇಳೋದು. ಆದ್ದರಿಂದ ಇಂಥ ಸರಳವಾದ ಆಸನ ಮಾಡುವುದರಿಂದಲೂ ಕೂಡ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ಳಬಹುದು. ಎಲ್ಲರೂ ಮಾಡುವಂಥದ್ದು, ವಯಸ್ಸಿನ ಅಂತರ ಇಲ್ಲ. ಯಾವ ವಯಸ್ಸಿನವ್ರು ಬೇಕಾದ್ರೂ ಮಾಡ್ಬೋದು. ನೂರು ವರ್ಷ ಆಗಿರಲಿ, ನೂರ ಇಪ್ಪತ್ತು ವರ್ಷ ಆಗಿರಲಿ. ಇನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದಾಗ ಶಿವಬಾಬಾ ಅನ್ನೋರು ನೂರ ಇಪ್ಪತ್ತೊಂದು ವರ್ಷ, ಅವರು ಕೂಡ ಇವತ್ತಿಗೂ ಮಾಡ್ತಾರೆ ಪ್ರತಿನಿತ್ಯ. ನೆಕ್ಸ್ಟು ಮಾಡುವ ಆಸನ ಸರಳವಾದ ಆಸನ ಹೇಳ್ಕೊಡ್ತೀವಿ, ಕ್ಲಿಷ್ಟಕರವಾದ ಆಸನ ಏನೂ ಅಲ್ಲ. ಉಭಯ ಪಾದಾಂಗುಷ್ಟನ, ಉಭಯ ಪಾದಾಂಗುಷ್ಟ ಆಸನ. ಕಾಲುಗಳನ್ನು ನೇರ ಮಾಡುವುದು. ಮೊದಲು ಮೊದಲು ಕಷ್ಟ ಆಗ್ಬೋದು, ಅದೇ ಸ್ವಲ್ಪ ವಯಸ್ಸಾದವ್ರಿಗೆ, ಮಕ್ಕಳೇನೋ ಮಾಡಿಬಿಡ್ತಾರೆ. ಆದರೆ ಒಂದು ಐವತ್ತು ಅರವತ್ತು ವರ್ಷ ದಾಟಿರೋರಿಗೆ ಸ್ವಲ್ಪ ಕಷ್ಟ ಇದು. ನೇರ ಮಾಡಬೇಕು. ಆಮೇಲೆ ನಿಧಾನವಾಗಿ ನೇರವಾಗಿ ಇಟ್ಕೊಂಡು ಜೋಡಿಸ್ಬೇಕು. ನಿಧಾನವಾಗಿ ಕೆಳಗೆ ನಿಧಾನವಾಗಿ ಬಿಡಬೇಕು. ಬೇಗ ಬಂದ್ಬಿಡುತ್ತೆ, ಸ್ವಲ್ಪ ಕಂಟ್ರೋಲ್ ಮಾಡಬೇಕು, ನಿಧಾನವಾಗಿ ಬಿಡಬೇಕು. ಇದು ಅಷ್ಟೇ ಪಿಡಿಸೋತನ ಹೋಗುತ್ತೆ. ಕೆಲವು ವಯಸ್ಸಾಯಿತು ಅಂದರೆ ಅಯ್ಯೋ ಕಾಲು ಜೋಮ್ ಹಿಡ್ಕೊಂಬಿಡ್ತು, ಎತ್ತಕ್ಕಾಗಲ್ಲ ಅಂತ ಹೇಳ್ತಿರ್ತಾರೆ ಅಲ್ವಾ? ಈ ಆಸನ ಮಾಡೋದ್ರಿಂದ ಆ ಎಲ್ಲ ಪಿಡಿಸೋತನ ಜೋಮ್ ಹಿಡ್ಕೊಡ್ತು ಅಂತ ಹೇಳ್ತಾರೆ, ಅದೆಲ್ಲ ಹೋಗುತ್ತೆ. ಅದು ನನಗೂ ನನ್ನ ಐವತ್ತನೇ ವಯಸ್ಸಿಗೆ ಮೊದಲು ಯೋಗ ಕ್ಷೇತ್ರಕ್ಕೆ ಬರೋಕ್ಕೆ ಮೊದಲು ಕಾಲೆಲ್ಲ ಜೋಮ್ ಹಿಡ್ಕೊಂಬಿಡೋದು. ಏನಪ್ಪ ಇಷ್ಟೊಂದು ತೊಂದರೆ ಆಗ್ತಾಯಿದೆ. ಯಾವಾಗ ಯೋಗ ಕ್ಷೇತ್ರಕ್ಕೆ ಬಂದೆ ಇವತ್ತಿಗೂ ಅದು ಯಾವ ತೊಂದರೆಯೂ ಇಲ್ಲ. ಇನ್ನೂ ಒಂದು ಸರಳವಾದ ಆಸನ ಮಾಡೋಣ, ಬದ್ಧ ಕೋನಾಸನ ಅಂತ. ಬದ್ಧ ಕೋನ ಆಸನ.
ಈ ಥರ ಇಟ್ಕೊಳ್ಳಿ. ಮೊದಲು ಮೊದಲು ಕಷ್ಟ, ಅದಕ್ಕೋಸ್ಕರ ಈ ಥರ ಅಭ್ಯಾಸ ಮಾಡ್ಕೊಂಬನ್ನಿ. ಬಟರ್ಫ್ಲೈ ಪೋಸ್ ಅಂತ ಕರಿತಾ ಇದ್ದೀನಿ, ಚಿಟ್ಟೆ ಥರ. ಆಮೇಲೆ ನಿಧಾನ ಒಂದು ಕಡೆ ಈ ಥರ ಇದು ಮಾಡ್ಕೊಂಬನ್ನಿ. ನಿಧಾನವಾಗಿ ಇತ್ಲ ಕಡೆ, ಆಮೇಲೆ ನಿಧಾನವಾಗಿ ಎರಡು ತೊಡೆನೂ ನಿಧಾನವಾಗಿ ಮಾಡ್ಕೊಂಬನ್ನಿ. ಸ್ವಲ್ಪ ಹೊತ್ತು ಹಾಗೆ ಇರೋಣ. ಈ ಆಸನ ಮಾಡೋದ್ರಿಂದ ಅಷ್ಟೇ ಪೆಡುಸುತನ, ಸ್ಟಿಫ್ನೆಸ್ ಹೋಗುತ್ತೆ. ಇದು ಕೂಡ ಲವಲವಿಕೆಯಿಂದ ಇರ್ಬೋದು ಇಡೀ ದಿವಸ ಇದೆಲ್ಲ ಮಾಡ್ತಾಯಿದ್ರೆ. ನೆಕ್ಸ್ಟ್ ಮಾಡುವ ಆಸನ ಸರ್ವ ಅಂಗ ಆಸನ. ಸರ್ವ ಅಂಗ ಆಸನ. ಈ ಸರ್ವಾಂಗ ಆಸನ ಅತಿ ಮುಖ್ಯವಾದ ಆಸನ. ಕಾಚಾಜಿ ನಿಧಾನವಾಗಿ ಹಿಂದಕ್ಕೆ ಹೋಗಿ ನಿಧಾನ ಕಾಲುಗಳು ಜೋಡಿಸಿ ಮೂವತ್ತು ಡಿಗ್ರಿ ಅರವತ್ತು degree back and up straight ಮಾಡಿ. ನೆಕ್ಸ್ಟ್ ಆಲದ ನಿಧಾನವಾಗಿ ಪದ್ಮಾಸನಕ್ಕೆ ಬನ್ನಿ. ಆಮೇಲೆ ಪಿಂಡಾಸನಕ್ಕೆ ಬನ್ನಿ. ಕಾಲುಗಳು ಮಡಿಸಿದ ಕಾಲುಗಳನ್ನು ಹಣೆಗೆ ಮುಟ್ಟಿಸಿ ನಿಧಾನವಾಗಿ ಸ್ಟ್ರೈಟ್ ಮಾಡಿ. ನಿಧಾನವಾಗಿ ಹಸ್ತಗಳೆಲ್ಲ ಕೆಳಗಡೆ ಹಾಕುತ್ತಾ ತಲೆಯನ್ನು ಎತ್ತದೆ ಕಾಲುಗಳನ್ನು ನಿಧಾನವಾಗಿ ಕೆಳಗಿಳಿಸಬೇಕು.
ಹತ್ತೆಂಟುವರೆಗೂ ವಿಶ್ರಾಂತಿ, ಸ್ವಲ್ಪ ಕಾಲ ವಿಶ್ರಾಂತಿ, ರಿಲ್ಯಾಕ್ಸೇಷನ್ ಫಾರ್ ಸಮ್ ಟೈಮ್. ವಿಶ್ರಾಂತಿ, ವಿಶ್ರಾಂತಿ. ಕೈಕಾಲು ಬೆರಳುಗಳನ್ನು ಒದರಿ, ಎಡಗಾಲನ್ನು ಮಡಿಚಿ, ಬಲಹಸ್ತ ಹಿಂದೆ ಚಾಚಿ, ಎಡಹಸ್ತ ಹೊಟ್ಟೆಯ ಮೇಲಿಟ್ಟು ಬಲ ಮಗ್ಗಲಿಗೆ ನಿಧಾನವಾಗಿ ಹೊರಳಿ ನಿಧಾನವಾಗಿ ಮೇಲೇಳುವುದು. ಈ ಸರ್ವಾಂಗ ಆಸನ ಮದರ್ ಆಫ್ ಆಸನ ಅಂತಲೂ ಕರೀತಾರೆ. ಅತ್ಯಂತ ಪ್ರಮುಖವಾದ ಆಸನ. ಈ ಆಸನ ಮಾಡುವುದರಿಂದ ನಮ್ಮಲ್ಲಿರುವ ಗ್ಲ್ಯಾಂಡ್ಸ್, ರಸಗ್ರಂಥಿಗಳೆಲ್ಲ ಚುರುಕುಗೊಳ್ಳುತ್ತದೆ. Pituitary, pineal, thyroid, parathyroid, thymus, pancreas, prostate ಇವೆಲ್ಲ ಗ್ರಂಥಿಗಳು ಚುರುಕುಗೊಳ್ಳುತ್ತವೆ. ಇದೆಲ್ಲ ಮಾಡೋದ್ರಿಂದ, ನಿತ್ಯ ಮಾಡೋದ್ರಿಂದ. ಯಾವಾಗಲೋ ಒಂದು ದಿವಸ ಮಾಡ್ಬಿಟ್ಟು, ಅಯ್ಯೋ ನೀವು ಹೇಳ್ಕೊಟ್ರಿ ಇವತ್ತು ರಸಗ್ರಂಥಿಗಳು ಚುರುಕುಗೊಳ್ಳುತ್ತೆ ಅಂದ್ಬಿಟ್ಟು ಹೋಗಲೇ ಇಲ್ಲ ಅಂತ ಕೆಲವರು ಬಂದು ಹೇಳ್ತಾರೆ ಶಿಷ್ಯರು. ಎಷ್ಟು ದಿವಸ ಮಾಡಿದ್ರಿ? ಅದೇ ನೀವು ಹೇಳ್ಕೊಟ್ಟ ದಿವಸ ಒಂದು ಎರಡು ದಿನ ಮಾಡಿದ್ವಿ ಅಷ್ಟೇ. ಹಾಗಲ್ಲ, ನಿತ್ಯಾನೂ ಮಾಡಬೇಕು. ಯಾವ ರೀತಿ ನಾವು ನಿತ್ಯಾನು ಊಟ ಮಾಡ್ತೀವೋ ಅದೇ ರೀತಿಯೂ ಯೋಗನೂ ಅಷ್ಟೇ ನಿತ್ಯ ಅಂದ್ಕೊಂಡು ಮಾಡಿದ್ರೆ ಖಂಡಿತ ಲವಲವಿಕೆಯಿಂದ ಆರೋಗ್ಯವಾಗಿ ನಮಾಗೆ ಇರ್ಬೋದು. ಮತ್ತು ಯಾವ ರೀತಿ ಶಿವಬಾಬಾವರೆಲ್ಲ ನೂರ ಇಪ್ಪತ್ತೊಂದು ವರ್ಷ ಅವ್ರ ತಂತಾನೂ ಆರೋಗ್ಯವಾಗಿರ್ಬೋದು. ಇದಕ್ಕೂ ಮೊದಲು ಇತ್ತೀಚೆಗೆ ಶಿವಕುಮಾರ ಸ್ವಾಮಿಗಳು ಸಿದ್ಧಗಂಗಾ ಮಠ ನೋಡಿ, ಅವರ ನೂರ ಹನ್ನೆರಡು ವರ್ಷ ಬದುಕಿದ್ರು, ಆರೋಗ್ಯವಾಗೇ ಇದ್ದರು. ಕಡೆ ಕಡೆಗೆ ಮಾತ್ರ ಅಡ್ಮಿಟ್ ಆದರು ಅಂತ ಇಟ್ಕೊಳ್ಳೋಣ. ಆದರೆ ಅವರು ಕೂಡ ಯೋಗ ಮಾಡ್ತಾಯಿದ್ರು. ಮಹಾನ್ ಯೋಗಿ ಕೂಡ, ಕಾಯಕ ಯೋಗಿ ಅವರು ಕೂಡ. ದಿವಸ ಬೆಳಿಗ್ಗೆ ನಾಲ್ಕು ಗಂಟೆಗೆ ಅವರು ಹೇಳ್ತಾ ಇದ್ದಿದ್ದು. ಮಠ ಎಲ್ಲ ಒಂದು ಕಡೆ ಪ್ರದಕ್ಷಿಣೆ ಎಲ್ಲ ಬರೋರು ಎಲ್ಲ ಕಡೆಯೂ. ಕಡೆ ಕಡೆಯವರೆಗೂ ನಾವು ಎಷ್ಟೋ ಸರಿ ಅವ್ರ ಪಾದ ನಮಸ್ಕಾರ ಮಾಡಿದ್ದೀವಿ. ಯಾವಾಗಲೂ ಈ ಥರ ಅಂಥವರೆಲ್ಲ ಉದಾಹರಣೆ ತಗೋಬೇಕು. ಯಾರು ಮೂವತ್ತು ನಲ್ವತ್ತು ವರ್ಷಕ್ಕೇನೆ ಅಯ್ಯೋ ಸುಸ್ತು ಸಂಕಟ ವಯಸ್ಸಾಗೋಯ್ತು, ಐವತ್ತಾಯಿತು ಅರವತ್ತಾಯಿತು ಅಂಥವ್ರ ಉದಾಹರಣೆ ತಗೋಬಾರ್ದು. ಅಂಥ ಮಹಾನ್ ಯೋಗಿಗಳು ಅಂಥವ್ರ ಉದಾಹರಣೆ ತಗೋಬೇಕು ನಾವು. ಆಗ ನಮಗೂ ಅದೇ ಥರ ಒಂದು ಇನ್ಸ್ಪಿರೇಷನ್ ಬರುತ್ತೆ, ಸ್ಫೂರ್ತಿ ಬರುತ್ತೆ. ಅದು ನನ್ನೋಡೇ ಎಷ್ಟೋ ಜನ ಸ್ಫೂರ್ತಿ, ಸಾರ್ ಎಂಬತ್ತಾರು ವರ್ಷ ಆಶೀರ್ವಾದ ಮಾಡಿ ನಿಮ್ಮಷ್ಟು ಆರೋಗ್ಯವಾಗಿ ಬದುಕಿದ್ರೆ ಸಾಕು ಅಂತ ಎಷ್ಟೋ ಜನ ಯೋಗ ಪಟುಗಳೇ ಹೇಳ್ತಾರೆ. ಸರ್ವಾಂಗ ಆಸನದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ಸರ್ವಾಂಗಾಸನದ ಪ್ರಯೋಜನಗಳು ನಾನು ಹಾಗೆ ಹೇಳ್ದಾಗೆ ಎಲ್ಲ ರಸಗ್ರಂಥಿಗಳು ಚುರುಕುಗೊಳ್ಳುತ್ತವೆ, ಅದರಲ್ಲಿ ಅನುಮಾನ ಏನೂ ಇಲ್ಲ.
ಮತ್ತು ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಪಚನ ಶಕ್ತಿ ಚೆನ್ನಾಗಾಗುತ್ತೆ, ಮತ್ತು ಎಕ್ಸರ್ಷನ್ ಅಂದರೆ ಏನು ಇದಕ್ಕೆ ಇದಕ್ಕೆ ಅನುಕೂಲ ಆಗುತ್ತೆ ಅದು. ಆದ್ದರಿಂದ ಈ ಆಸನನ ಅತ್ಯಂತ ಶ್ರೇಷ್ಠವಾದ ಆಸನ, ಅತ್ಯಂತ ಉತ್ತಮವಾದ ಆಸನ, ಪ್ರತಿಯೊಬ್ಬರೂ ಮಾಡಬೇಕು, ಬಹಳ ಒಳ್ಳೆಯದು. ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಅನೇಕ ಆಸನಗಳು, ಉಪಯುಕ್ತವಾದ ಆಸನಗಳನ್ನು ಹೇಳ್ಕೊಡ್ತಾ ಇದ್ದೀವಿ. ಕಲೀರಿ, ಕಲಿಯುಗದಲ್ಲಿ ಕಲಿತಾನೆ ಇರಬೇಕು. ಅಣ್ಣ ರಾಜ್ಕುಮಾರ್ ಅವರೇ ಹೇಳ್ತಾಯಿದ್ರು, ಕಲಿತಾನೆ ಇರಬೇಕು, ಕಲಿ ಕಲಿ ಅಂತಾನೆ ಇರಬೇಕು ಹೇಳ್ತಾಯಿದ್ರು ಅವರು ಕೂಡ. ಅವರು ಕೂಡ ಅಂಥ ಮಹಾನ್ ನಟ ಆದರೂ ಕೂಡ ಇಡೀ ಭಾರತದಲ್ಲೇನು ಇಡೀ ಪ್ರಪಂಚದಲ್ಲೇ ಅಂಥ ನಟ ನಾನಂತೂ ನೋಡಿಲ್ಲ. ದೇವರು ಇರ್ಬೋದು, ನಾವು ನೋಡಿಲ್ಲ ಅಷ್ಟೇನೆ. ಅಣ್ಣವರು ಯೋಗಾಸನ ಮಾಡ್ತಾಯಿದ್ರು, ಅವರೇ ನನ್ನ ಸ್ಫೂರ್ತಿ. ಯಾವುದೋ ಒಂದು ಪಿಕ್ಚರ್ ಬಂದಿದ್ದು ಕಾಮನ ಬಿಲ್ಲು ಅಂತ, ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಜನವರಿ ಇಸ್ವಿನಲ್ಲಿ ನಾನು ನೋಡಿರೋದು. ಆಗ ನಾನು ಯೋಗಾಸನ ಮಾಡ್ತಿರ್ಲಿಲ್ಲ. ಯಾವಾಗ ಪಿಕ್ಚರ್ ನೋಡಿ ಅಣ್ಣವರೇ ಮಾಡುವಾಗ ನಾವ್ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ಆಗದಿಂದ ಶುರು ಮಾಡಿದೆ. ಸಮಸ್ತ ಶ್ರೀ ಬಸವ ಟಿವಿ ವೀಕ್ಷಕರು ನಮಸ್ಕಾರ ಮಾಡಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಕೆಲವು ಆಸನಗಳನ್ನು ಮಾಡೋಣ, ಕಲಿಯೋಣ. ಇಷ್ಟು ಹೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ವಂದನೆಗಳು. ಶ್ರೀ ಬಸವ ಟಿವಿ ಕೇಂದ್ರದವ್ರಿಗೂ ವಂದನೆಗಳು.